ನಲ್ಲೂರು ಶ್ರೀ ಬೀರೇಶ್ವರ ಸ್ವಾಮಿಯ ದೊಡ್ಡದೇವರ ಜಾತ್ರಾ ಮಹೋತ್ಸವ ಸಂಪನ್ನ. ಜಾತ್ರಾ ಮಹೋತ್ಸವದಲ್ಲಿ ಹನೂರು ಕ್ಷೇತ್ರದ ಶಾಸಕರಾದ ಮಂಜುನಾಥ್ರವರು ಭಾಗಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ನಲ್ಲೂರು ಗ್ರಾಮದ ಸಮೀಪ ಅನಾದಿ ಕಾಲದಿಂದಲೂ ಶ್ರೀ ನಲ್ಲೂರು ಬೀರೇಶ್ವರ ಸ್ವಾಮಿ ದೇವರು ನೆಲೆಸಿದ್ದು, ನಲ್ಲೂರು ಬೀರೇಶ್ವರ ಸ್ವಾಮಿಯ ಹದಿನಾರು ಕಂಬಿಯ ಕುಲ ಬಾಂಧವರು ಈ ಒಂದು ದೊಡ್ಡ ದೇವರ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದು, ಕೋಲಾರ, ಚಿಕ್ಕಬಳ್ಳಾಪುರ, ಮಾಲೂರು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ ಸೇರಿದಂತೆ ವಿವಿಧ ಜಿಲ್ಲೆಗಳಲ್ಲಿ ಕುಲಸ್ಥರನ್ನು ಹೊಂದಿದ್ದು, ಪ್ರತಿ ಐದು ವರ್ಷಕ್ಕೊಮ್ಮೆ ದೊಡ್ಡ ದೇವರ ಜಾತ್ರಾ ಮಹೋತ್ಸವವನ್ನು ನಡೆಸಲಾಗುತ್ತದೆ. ಇನ್ನು ಹೊಳೆ ಪೂಜೆಯನ್ನು ಮಾಡುವ ಮುಖಾಂತರವಾಗಿ ಗಂಗೆ ಪೂಜೆಯನ್ನು ಸಲ್ಲಿಸಿ ನಲ್ಲೂರು ಬೀರೇಶ್ವರ ಸ್ವಾಮಿ, ನಂದಗುಡಿ ಬೀರೇಶ್ವರ ಸ್ವಾಮಿ, ಮೇಲೂರು ಬತ್ತೇಶ್ವರ ಸ್ವಾಮಿ, ವಡ್ಗೇಹಳ್ಳಿ ಬೀರೇಶ್ವರ ಸ್ವಾಮಿ ವಿಗ್ರಹಗಳನ್ನು ಹೊಳೆ ಪೂಜೆ ಮಾಡಿ ತಲೆ ಮೇಲೆ ತೆಂಗಿನಕಾಯಿ ಪವಾಡ ನಡೆಸುವ ಮುಖಾಂತರವಾಗಿ ಕಾಲಾಟಗಾರರು ಮತ್ತು ವೀರಗಾಸೆ ಡೊಳ್ಳು ಕುಣಿತ ತಂಡದೊಂದಿಗೆ ವಿಗ್ರಹಗಳನ್ನು ಮೆರವಣಿಗೆ ಮಾಡಿ ತಲೆಯ ಮೇಲೆ ದೀಪ ಆರತಿ ಪಡೆದು ಜಾತ್ರಾ ಮಹೋತ್ಸವವನ್ನು ಯಶಸ್ವಿಯಾಗಿ ಆಚರಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಹನೂರು ಕ್ಷೇತ್ರದ ಶಾಸಕರಾದ ಮಂಜುನಾಥ್ ಅವರು ಮಾತನಾಡಿ, ಕುರುಬ ಕುಲಕ್ಕೆ ಬೀರದೇವರು ಎಂದರೆ ಒಂದು ವಿಶೇಷವಾದ ಸ್ಥಾನವನ್ನು ಹೊಂದಿದ್ದು, ಅದರಲ್ಲಿಯೂ ನಲ್ಲೂರು ಬೀರದೇವರು ಐತಿಹ್ಯವಾಗಿದೆ. ನಾನು ಕಳೆದ ಬಾರಿ ಭಾಗವಹಿಸಿದ ಸಂದರ್ಭಕ್ಕಿಂತ ಈ ಬಾರಿ ದೇವಾಲಯ ಅಭಿವೃದ್ಧಿ ಹೊಂದಿದ್ದು, ಇನ್ನೂ ಹೆಚ್ಚಿನದಾಗಿ ಅಭಿವೃದ್ಧಿ ಹೊಂದಬೇಕು ಎಂದು ಸಲಹೆಯನ್ನು ನೀಡಿದರು. ದೊಡ್ಡ ದೇವರ ಜಾತ್ರೆಯ ಆಚರಣೆಯ ವೈಶಿಷ್ಟ್ಯವೇನೆಂದರೆ, ನಮ್ಮ ಹಿರಿಯರು ಆಚರಿಸಿಕೊಂಡು ಬಂದಿರುವ ಸಂಪ್ರದಾಯಗಳು, ಆಚರಣೆಗಳನ್ನು ನಾವು ಮುಂದುವರಿಸಬೇಕು. ಅದು ನಮ್ಮ ಮಕ್ಕಳಿಗೂ ನಮ್ಮ ಮುಂದಿನ ಪೀಳಿಗೆಗೆ ಗೊತ್ತಾಗುವ ನಿಟ್ಟಿನಲ್ಲಿ ಆಚರಣೆಗಳನ್ನು ಮಾಡುತ್ತೇವೆ. ಎಲ್ಲರೂ ಕೂಡ ವೈಷಮ್ಯಗಳು, ದ್ವೇಷಗಳನ್ನು ಬಿಟ್ಟು ಒಂದೆಡೆ ಸೇರಿ ಸಹೋದರತೆಯಿಂದ, ಭಾತೃತ್ವದಿಂದ ಒಂದೇ ಕುಟುಂಬದಂತೆ ಒಗ್ಗಟ್ಟಾಗುವ ಜಾತ್ರೆಯೇ ದೊಡ್ಡ ದೇವರ ಜಾತ್ರಾ ಮಹೋತ್ಸವ ಆಗಿದ್ದು, ಎಲ್ಲರಿಗೂ ಶುಭವಾಗಲಿ ಎಂದರು.
ಕುರುಬರಿಗೆ ಬೀರೇದೇವರೇ ಶ್ರೇಷ್ಠ. ಸೊ ನಾನು ಸಹ ಕಲ್ಲೇದೇವರ ಒಂದು ಪ್ರತಿನಿಧಿ, ಅಂದ್ರೆ ಅಲ್ಲಿ ಅಧ್ಯಕ್ಷನಾಗಿ ನಾನು ಸಹ ಸಾಕಷ್ಟು ನಮ್ಮ ಮನೆ ದೇವರು ಜವಾಬ್ದಾರಿಯನ್ನು ಹೊತ್ತು ಕೆಲಸ ಮಾಡ್ತಾ ಇದ್ದೀನಿ. ಅಂದ್ರೆ ನಮ್ಮ ಸುಗ್ಟೂರಲ್ಲಿ ಕಳೆದ ಒಂದು ಬಾರಿನೂ ನಾ ಈ ದೇವಸ್ಥಾನಕ್ಕೆ ಬಂದಿದ್ದೆ, ಬಹಳ ಚಿಕ್ಕದಾಗಿತ್ತು. ಅವತ್ತು ಸಹ ಮಳೆ ಬಂದಿತ್ತು, ಅದನ್ನ ನಾನು ನೆನಪಬೇಕು. ಸೊ ಅವತ್ತು ನೀವೆಲ್ಲ ಬಹಳಷ್ಟು, ಅದಕ್ಕೂ ಇವತ್ತಿಗೂ ಬಹಳ ಅಭಿವೃದ್ಧಿ ಆಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಭಿವೃದ್ಧಿ ಆಗ್ಲಿ. ಏನು ಒಟ್ಟಾರೆ ಈ ದೇವರನ್ನ ಒಟ್ಟ ಈ ಕಂಬಿ ಏನಿದಾವೆ ಅವರೆಲ್ಲರೂ ಸಹ ಇವತ್ತು ತಾವೆಲ್ಲ ಒಗ್ಗೂಡಿ ಅಣ್ಣ ತಮ್ಮಂದ್ರು, ತಾವೆಲ್ಲ ಒಂದು ಒಂದೇ ಮನೆಯವರು ಅಂತ ಹೇಳಿ ತಾವೆಲ್ಲ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಕುಟುಂಬದ ರೀತಿಯಲ್ಲಿ ತಾವು ಭಾಗ ಈ ಒಂದು ಕಾರ್ಯಕ್ರಮನ, ಮತ್ತೆ ಹಿಂದಿನವರು ಏನು ನಮಗೆ ಆಚರಣೆಯನ್ನು ಬಿಟ್ಟೋಗಿದ್ದಾರೆ ಅದನ್ನು ನಾವು ಪಾಲಿಸ್ತಾ ಇದ್ದೀವಿ. ಅದು ಬಹಳ ಮುಖ್ಯ. ಅದು ನಮ್ಮ ಮುಂದಿನ ಪೀಳಿಗೆಗೆ ನಾವು ನೀವು ಸೇರಿ ಏನು ನಮ್ಮ ಹಿಂದಿನವ್ರು ಏನ್ ಮಾಡಿದ್ದಾರೆ ನಮ್ಮ ಕುಲದ ಬಗ್ಗೆ, ನಮ್ಮ ದೇವರ ಬಗ್ಗೆ ಸಾಕಷ್ಟು ಒಂದಷ್ಟು ವಿಚಾರಗಳನ್ನ ನಾವು ನಮ್ಮ ಮಕ್ಕಳಿಗೆ ಬಿಟ್ಟು ಹೋಗುವಂತ ವಿಚಾರ ಇದು. ಯಾಕೆಂದ್ರೆ ತಲತಲಾಂತರಗಳಿಂದ ಇದು ಬಂದಿರುವಂತದ್ದು, ಇವತ್ತಿಂದೇನಲ್ಲ. ಅಂತ ಒಂದು ಕಾರ್ಯಕ್ರಮನ ತಾವೆಲ್ಲರೂ ಒಗ್ಗೂಡಿ ಸಂತೋಷವಾಗಿ ಇವತ್ತು ಒಂದು ಹಬ್ಬದ ವಾತಾವರಣದ ರೀತಿಯಲ್ಲಿದೆ. ತಾವೆಲ್ಲ ಇಲ್ಲಿ ಸೇರಿ ಒಂಬತ್ತು ವರ್ಷಕ್ಕೊಂದ್ಸಾರಿ ಅನ್ಸುತ್ತೆ, ಒಂದು ಐದು ವರ್ಷಕ್ಕೆ ಒಂಬತ್ತು, ಸೊ ಆ ತರ ಒಂದು ಕಾಲದ ಮಿತಿ ಇಟ್ಕೊಂಡು ಈ ಒಂದು ಕಾರ್ಯಕ್ರಮನ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸ್ತಾ ಇದ್ದಾರೆ. ಎಲ್ಲ ಈ ಒಂದು ಕಮಿಟಿಯ ಸದಸ್ಯರಿಗೆ ನಾನು ಹೃದಯಪೂರ್ವಕವಾಗಿ ವಂದಿಸ್ತೇನೆ. ಯಾಕೆಂದ್ರೆ ಬಹಳಷ್ಟು ಅವರೆಲ್ಲರೂ ಒಂದು ಶ್ರಮದಿಂದ ನಿಮ್ಮೆಲ್ಲರ ಒಂದು ಒಗ್ಗೂಡುವಿಕೆ ಅಂದ್ರೆ ಅದೇ ರೀತಿ ಮುಂದಕ್ಕೆ ಸಾಗಲಿಕ್ಕೆ ಒಂದು ದಾರಿ ಆಗ್ತಿದೆ ಅಂತ ಒಂದು ವಿಚಾರನ ಅವರೆಲ್ಲ ಮಾಡ್ತಾ ಇದ್ದಾರೆ. ಬಹುಶಃ ಇವತ್ತು ಸಣ್ಣ ಮಕ್ಕಳು ಮಳೆ ನಾಳೆ ದೇಶದ ಒಂದು ದೊಡ್ಡ ಪ್ರಜೆಗಳಾಗಿ ಹೊರಹೊಮ್ಮುತ್ತಾರೆ. ಅಂದ್ರೆ ಅದೇ ರೀತಿ ನಮ್ಮ ಮಕ್ಕಳು ಇನ್ನಷ್ಟು ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ಈ ಒಂದು ದೇವರ ಕಾರ್ಯದಲ್ಲಿ ಎಲ್ಲರೂ ತೊಡಗಿಸಿಕೊಂಡು ನಾನು ಈ ಒಂದು ಹಾರೈಕೆಯನ್ನು ಮಾಡಲಿಕ್ಕೆ ಬಯಸ್ತೇನೆ. ಇವತ್ತಿನ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಸಂತೋಷ ಆಗುತ್ತೆ. ತಮ್ಮ ಹೊಟ್ಟೆ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನನಗೂ ಒಂದು ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಒಂದು ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.